Hello guys, welcome back to 77 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ಈ ವ್ಯಕ್ತಿ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಇವ್ರ ಮನ್ಸಲ್ಲಿ ನೀವಂದ್ರೆ ಏನೊಂದು ಇಮ್ಯಾಜ್ ಬರುತ್ತೆ ಅಥವಾ ಏನ್ ಭಾವನೆಗಳು ಓಡುತ್ತೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ನೀವು ಯಾವುದೇ ಪರ್ಸನ್ ಬೇಕಂದ್ರೂ ನಿಮ್ ಮನ್ಸಲ್ಲಿ ಇಟ್ಕೋಬಹುದು. ಸೊ ಅವರ ಹೆಸರು ಬೇಕಂದ್ರೂ ಹೇಳ್ಕೋಬಹುದು, ಇಲ್ಲ ಅಂದ್ರೆ ಅವರ ಮುಖ ಬೇಕಂದ್ರೂ ನೆನಪಿಸ್ಕೊಳ್ಬಹುದು. ನಿಮ್ಮ ಇಷ್ಟ ದೈವಗಳನ್ನ ಜೊತೆಲಿ ನೆನೆಸ್ಕೊಂಡು ಈ ರೀಡಿಂಗ್ ನ ನೋಡಿ. ಇನ್ನು ಯಾರಿಗೆಲ್ಲ ಪೇಯ್ಡ್ ಕನ್ಸಲ್ಟೇಷನ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನನ್ನ ವಾಟ್ಸಪ್ ನಂಬರ್ಗೆ ಕಾಲು ಅಥವಾ ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಪರ್ಸನಲ್ ರೀಡಿಂಗ್ನ ಮಾಡಿಕೊಡ್ತೇನೆ. ಅಂಡ್ ಇವತ್ತಿನ ರೀಡಿಂಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ಕಾರ್ಡ್ಸ್ನ ಶಫ್ಲಿಂಗ್ ಮಾಡೋಣ. ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಅನ್ಕೊಂಡಿದ್ದಾರೆ, ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನ್ ಭಾವನೆಗಳಿದೆ ಅಂತ ಹೇಳಿ ತಡ ಮಾಡದೆ ನಾವು ನೋಡೋಣ. ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೋಡಿ ನೆನೆಸ್ಕೊಂಡು ಕಾರ್ಡ್ಸ್ನ ನೋಡಿ. ಸೊ ಇಲ್ಲಿ ಮೊದಲು ನಾನು ಎಲ್ಲ ನನ್ನ ಟ್ಯಾರೋ ಕಾರ್ಡ್ಸ್ನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೆ ಕ್ಲಿಯರ್ ಮಾಡೋಣ ಅಂತ ಹೇಳಿ. ಮತ್ತೆ ಯಾರಿಗೆಲ್ಲ ಯಾವುದಾದ್ರೂ ಟಾಪಿಕ್ ಮೇಲೆ ನಿಮಗೆ ವಿಡಿಯೋ ಮಾಡಬೇಕು ಅಂತ ಇದ್ರೆ ಆ ಟಾಪಿಕ್ನ ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು. ಆ ಟಾಪಿಕ್ ಕುರಿತು ನಾನು ಸ್ಟಡಿ ಮಾಡಿಬಿಟ್ಟು ನಿಮಗೆ ರೀಡಿಂಗ್ನ ಮಾಡಿಕೊಡ್ತೀನಿ. ಯಾಕೋ ಗೊತ್ತಿಲ್ಲ, ಟ್ಯಾರೋ ಕಾರ್ಡ್ಸ್ನ ಶಫಲ್ ಮಾಡೋಕ್ಕಿಂತ ಮುಂಚೆನೆ ತುಂಬಾ ಕಾರ್ಡ್ಸ್ಗಳು ಕೈಯಿಂದ ಜಾರಿ ಬೀಳ್ತಾ ಇದೆ. ತುಂಬಾ ಜನ ನನಗೆ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರಿ, ಈ ಟಾಪಿಕ್ ಬಗ್ಗೆ ಮಾಡಿ, ಆ ಟಾಪಿಕ್ ಬಗ್ಗೆ ಮಾಡಿ ಅಂತ ಹೇಳಿ. ನಾನು ಒಂದ್ 2-3 ಟಾಪಿಕ್ಸ್ಗಳನ್ನ ತಗೊಂಡು ಮಾಡಿದ್ದೀನಿ. ನಮ್ಮ ಶತ್ರುಗಳು ನಮಗೆ ಏನು ಯೋಚನೆ ಮಾಡ್ತಾರೆ, ಮತ್ತೆ ನಮ್ಮ ಎಕ್ಸ್ ಪ್ರೇಮಿಯ ಕರೆಂಟ್ ಫೀಲಿಂಗ್ಸ್ ಏನು, ಈ ತರ ಎಲ್ಲ ತುಂಬಾ ಕಾಮೆಂಟ್ ಅಲ್ಲಿ ಬರೀತಾರೆ. ಅದರ ಸಲುವಾಗಿ ನಾನು ಆಲ್ರೆಡಿ ಒಂದೆರಡು ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಇನ್ನು ನಿಮಗೆ ಬೇರೆ ವಿಚಾರಗಳೇನಾದ್ರೂ ಮನ್ಸಲ್ಲಿದ್ರೆ ಆ ಒಂದು ವಿಚಾರನ ಅದ್ರ ಬಗ್ಗೆ ವಿಡಿಯೋಸ್ ನಾನು ಮಾಡಬೇಕು ಅಂತ ಹೇಳಿ ನಿಮಗನ್ಸಿದ್ರೆ ನೀವು ಅದನ್ನ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಗಳಲ್ಲಿ ಅದರ ಸಲುವಾಗಿ ವಿಡಿಯೋನ ಮಾಡ್ತೀನಿ. ನಾನಿಲ್ಲಿ 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ನೀವು ಯಾವ ಕಾರ್ಡ್ಸ್ನ ಸೆಲೆಕ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಸ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ, ಓಕೆನಾ? ಸೊ ನೋಡೋಣ, ಈ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನಿದೆ, ಈ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಂಡಾಗ ಏನೆಲ್ಲ ಅನ್ಕೋತಾರೆ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರತ್ತೆ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ವಿಡಿಯೋನ ನೋಡಿ. ಮೊದಲನೇ ಕಾರ್ಡು ನನಗೆ the hang man ಬಂದಿದೆ. ಸೊ ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಒಂದು let go ಮಾಡುವಂತ ಕಾರ್ಡು. ಮೇ ಬಿ ನಿಮ್ಮ ಜೀವನದಲ್ಲಿ ಕೆಲವೊಂದು ಪರ್ಸನ್ನ, ಕೆಲವೊಂದು ಸಿಚುವೇಶನ್ಸ್ನ ಅಥವಾ ಕೆಲವೊಂದು ಸಂದರ್ಭಗಳು ನಿಮ್ಮ ಕೈಯಲ್ಲಿ ಹಿಡ್ದಿಟ್ಕೊಳ್ಳೋಕೆ ಆಗದೇ ಇದ್ದಾಗ ನೀವು ಅದನ್ನ let go ಮಾಡಿರೋದು ಇಲ್ಲಿ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಮೇ ಬಿ ನೀವು ಆ ವ್ಯಕ್ತಿನೂ ಕೂಡ let go ಮಾಡಿರ್ಬೋದು. Let go ಅಂದ್ರೆ ಬಿಟ್ಟು ಬಿಡೋದು. ಸೊ ಅದನ್ನು ಕೂಡ ಮಾಡಿರುವಂಥದ್ದಿದೆ. ಅಂಡ್ ಯಾವುದು ನಿಮಗೆ ತುಂಬಾನೇ ಪ್ರಾಬ್ಲಮ್ ಅನ್ಸುತ್ತೆ, ಯಾವುದನ್ನ ನೀವು ಜಾಸ್ತಿ ದಿನ ಹಿಡ್ದಿಟ್ಕೊಳಕ್ಕಾಗಲ್ಲ ಅಂತ ನಿಮಗೆ ಫೀಲ್ ಆಗುತ್ತೆ ಅಂತ ಕೆಲವೊಂದು ವಿಷಯಗಳನ್ನ ನೀವು ಈಗಾಗ್ಲೇ let go ಮಾಡಿರೋದು ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. Let go ಮಾಡಿ ಮೂವ್ ಆನ್ ಆಗಿರೋದು ಕೂಡ ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಜೀವನದಲ್ಲಿ ನಿಮಗೆ ಅಥವಾ ಬೇರೆಯವರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಆ ಒಂದು ವಿಚಾರನ ನೀವು ಜಾಸ್ತಿ ಹಿಡ್ದಿಟ್ಕೊಂಡೇನೆ ಬಿಟ್ಟು ಕೊಟ್ಟಿರೋದು, ಬೇರೆಯವರಿಗೂ ಅದರಿಂದ ಒಳ್ಳೇದಾಗತ್ತೆ ಅಂತ ಗೊತ್ತಾಗಿ ನೀವು ಆ ವಿಷಯನ ಬಿಟ್ಕೊಟ್ಟಿರೋದು ಕೂಡ ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ನೀವು ಇಲ್ಲಿ ಸಂದರ್ಭಕ್ಕೆ ಸರೆಂಡರ್ ಆಗಿರೋದು, ದೇವರಿಗೆ ಸರೆಂಡರ್ ಆಗಿರೋದು, ಅಥವಾ ಎಲ್ಲದನ್ನು ಬಿಟ್ಟು ಯೂನಿವರ್ಸ್ಗೆ ನೀವು ಸರೆಂಡರ್ ಆಗಿರೋದು ಆ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಜಾಸ್ತಿ ದಿನ ನಿಮ್ಗೆ ಕಷ್ಟ ಆದ್ರೆ ಆ ವಿಷಯಗಳನ್ನ ನೀವು ಹಿಡ್ದಿಟ್ಕೊಳ್ಳಲ್ಲ, ಆ ವ್ಯಕ್ತಿನೂ ಕೂಡ ನೀವು ಹಿಡ್ದಿಟ್ಕೊಳ್ಳೋ ಪ್ರಯತ್ನನ ಮಾಡಲ್ಲ. ನಿಮಗೆ ಇಷ್ಟ ಇದ್ರೆ ನೀವು ಹೋಗ್ಬೋದು ಅಂತ ಹೇಳಿ ಅದನ್ನ ಬಿಟ್ಕೊಟ್ಬಿಡ್ತಾರೆ. ವ್ಯಕ್ತಿಗಳನ್ನ ಮಾತ್ರ ಅಲ್ಲ, ವಸ್ತುಗಳನ್ನ, ಸಂದರ್ಭಗಳನ್ನ ಕೂಡ ಬಿಟ್ಕೊಟ್ಟಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆ ವ್ಯಕ್ತಿಗೂ ಕೂಡ ನಿಮ್ಮ ಒಂದು ಹೆಸರು ಅಥವಾ ನಿಮ್ಮ ಬಗ್ಗೆ ಏನಾದ್ರೂ ಯೋಚನೆಗಳು ಬಂದಾಗ ನೀವು ನಿಮ್ಮ ಜೀವನದಲ್ಲಿ ಯಾವುದನ್ನು ಪಡ್ಕೊಳ್ಳೋದಕ್ಕೆ ಎಷ್ಟೊಂದು ವಿಚಾರಗಳನ್ನ ಬಿಟ್ಕೊಟ್ಟಿರೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ ವ್ಯಕ್ತಿ ಕೂಡ ಅನ್ಕೊಳ್ತಾರೆ, ಮೇ ಬಿ ಇವ್ರಿಗೇನಾದ್ರೂ ಕಷ್ಟ ಅನ್ಸಿದ್ರೆ ಕೆಲವೊಂದು ವಿಷಯಗಳನ್ನ ಇವರು ಬಿಟ್ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಾ ಇದ್ರೆ. ತುಂಬಾ ಸರಿ ನೀವು ನಿಮಗೆ ಅಥವಾ ಬೇರೆಯವರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಆ ವಿಷಯ ನಿಮ್ಗೆ ಬೇಕು ಅಂತ ಅನ್ಸಿದ್ರು ಕೂಡ, ಆ ವ್ಯಕ್ತಿ ನಿಮ್ಗೆ ಬೇಕು, ಆ ವಸ್ತು ನಿಮ್ಗೆ ಬೇಕು ಅಂತ ಅನ್ಸಿದ್ರು ಕೂಡ ಎಷ್ಟೊಂದ್ ಸರಿ ಪರವಾಗಿಲ್ಲ, ಬೇರೆಯವ್ರಿಗಾದ್ರೂ ಒಳ್ಳೇದಾಗತ್ತಲ್ಲ ಅಂತ ಹೇಳಿ ಬಿಟ್ಕೊಟ್ಟಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬಿಟ್ಕೊಟ್ಟಿರೋದೊಂದೇ ಅಷ್ಟೇ ಅಲ್ಲ, ಸರೆಂಡರ್ ಆಗಿರೋದು.
ನಿಮ್ಮನ್ನ ನೀವು ಯೂನಿವರ್ಸ್ಗೆ ಸರೆಂಡರ್ ಆಗಿರೋದು ಅಥವಾ let go ಮಾಡಿರೋದು ಅಥವಾ ದೇವರಿಗೆ ಸಂಪೂರ್ಣವಾಗಿ ಶರಣಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ವ್ಯಕ್ತಿ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅದನ್ನೇ ಅನ್ಕೊಳ್ತಾ ಇದ್ದಾರೆ. ಈ ಒಂದು ಪರ್ಸನ್ ದೇವರಿಗೆ ಸಂಪೂರ್ಣವಾಗಿ ಶರಣಾಗಿದ್ದಾರೆ, ಎಲ್ಲದನ್ನು ದೇವರಿಗೇನೆ ಬಿಟ್ಕೊಟ್ಟಿದ್ದಾರೆ, ಯಾವುದನ್ನು ತಾನು ಹ್ಯಾಂಡಲ್ ಮಾಡಕ್ ಹೋಗ್ತಾ ಇಲ್ಲ, ತನಗೆ ಎಷ್ಟೊತ್ತು ಆಗತ್ತೋ ಅಷ್ಟೊತ್ತು ಫೈಟ್ ಮಾಡ್ತಾರೆ, ಅದಾದ್ಮೇಲೆ ತನ್ನ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಾದ ತಕ್ಷಣ ಅದನ್ನ ಯೂನಿವರ್ಸ್ಗೆ ಅಥವಾ ದೇವರಿಗೆ ಬಿಟ್ಕೊಟ್ಬಿಡ್ತಾರೆ, ದೇವರೇ ನೀನೇ ನೋಡ್ಕೋ ಅಂತ ಹೇಳ್ಬಿಡ್ತಾರೆ ಅಂತ ಹೇಳಿ ಈ ಪರ್ಸನ್ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಎಷ್ಟೊಂದ್ಸರಿ ಆ ತರ ಬಿಟ್ಕೊಟ್ಟಿರೋದ್ರಿಂದನೂ ಕೂಡ ನಿಮ್ ಜೀವನದಲ್ಲಿ ತುಂಬಾನೇ ಒಳ್ಳೆ ವಿಷಯಗಳು ನಡೆದಿರುವಂತದ್ದು ಕೂಡ ನನಗೆ ಅನ್ನಿಸ್ತಾ ಇದೆ. ನೋಡೋಣ ಎರಡನೇ ಕಾರ್ಡು ಏನ್ ಬರುತ್ತೆ ಅಂತ ಹೇಳಿ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಪೇಜ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಯಂಗ್ ಎನರ್ಜಿನ ಸಿಂಬಲೈಸ್ ಮಾಡುತ್ತೆ. ನೀವು ಒಂದು ಯಂಗ್ ಪರ್ಸನ್ ಆಗಿರ್ಬೋದು ಅಥವಾ ನಿಮ್ಮ ಎನರ್ಜಿಗಳು, ನೀವು ಎಷ್ಟೇ ದೊಡ್ಡವರಾದ್ರೂ ಒಬ್ಬ ಯಂಗ್ ಯೂತ್ ಯಾವ ತರ ಎನರ್ಜಿಯಿಂದ ಇರ್ತಾರೆ ಆ ತರ ನೀವು ಕೆಲಸ ಮಾಡೋದಾಗಿರ್ಬೋದು, ಆಕ್ಟಿವ್ ಆಗಿರೋದಾಗಿರ್ಬೋದು ಇರ್ಬೋದು. ನೀವು ಅಟ್ the same time ನೋಡೋದಕ್ಕೂ ತುಂಬಾ ಸುಂದರವಾಗಿರ್ಬೋದು, ಹಾರ್ಡ್ ವರ್ಕಿಂಗ್ ಕೂಡ ಮಾಡ್ತಿರ್ಬೋದು. ಸೊ ನೀವು ಜಾಸ್ತಿ ಜನನ ಮೀಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಅನ್ಸುತ್ತೆ. ಅಟ್ the same time ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನೀವು ತುಂಬಾನೇ ಮಾತಾಡ್ತೀರಾ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಮತ್ತೆ ನಿಮಗೆ ಕಮ್ಯುನಿಕೇಟ್ ಮಾಡೋದು ಅಂದ್ರೆ ತುಂಬಾನೇ ಇಷ್ಟ ಅಂತ ಹೇಳಿ ಈ ವ್ಯಕ್ತಿಗೆ ಅನ್ಸುತ್ತೆ. ನಿಮ್ಮ ಹತ್ರ ವರ್ಕ್ ಅಂತ ಬಂದಾಗ ತುಂಬಾ ಇನ್ಫಾರ್ಮೇಶನ್ಸ್ ಇದೆ, ತುಂಬಾ ಎನರ್ಜಿಯಿಂದ ನೀವು ಕೆಲಸ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ಗುಡ್ ನ್ಯೂಸ್ಗಳು ಕೂಡ ನಿಮಗೆ ಬರೋದು ಇದೆ ಸದ್ಯದ್ರಲ್ಲೇ. ಸೊ ಈ ವ್ಯಕ್ತಿಗೆ ಅನ್ಸ್ತಿರತ್ತೆ, ಯಾವ್ದಾದ್ರು ನೀವು ಪ್ರಾಜೆಕ್ಟ್ ತಗೊಂಡ್ರೆ, ಏನಾದ್ರೂ ವರ್ಕ್ ಮಾಡ್ತಿದ್ರೆ ನಿಮಗೆ ಯಾವಾಗ್ಲೂ ಗುಡ್ ನ್ಯೂಸ್ ಬರುತ್ತೆ, ಅದರಿಂದ ನೀವು ಅದನ್ನ ಸಕ್ಸಸ್ಫುಲ್ ಆಗಿ ಮಾಡ್ತೀರಾ ಅಂತ ಹೇಳಿ ಅನ್ಸ್ತಾ ಇರತ್ತೆ. ಕೆಲವೊಂದ್ಸರಿ ನೀವು ಜನನ ಅಥವಾ ಈ ವ್ಯಕ್ತಿನ ಮೀಟ್ ಮಾಡಿದಾಗ ತುಂಬಾ ಮಾತಾಡೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಅನ್ಸುತ್ತೆ. ಆ ವ್ಯಕ್ತಿ ಅದನ್ನ ಕೂಡ ಫೀಲ್ ಮಾಡ್ತಿದ್ದಾರೆ, ಎಷ್ಟೊಂದ್ ಮಾತಾಡ್ತಾರಲ್ಲ ಇವರು, ಇವರು ಹೆಂಗೆ ಎಷ್ಟೊಂದ್ ಮಾತಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವೊಬ್ರು ಯಾರೆಲ್ಲ ಜಾಬ್ಗೋಸ್ಕರ ಇದ್ ಮಾಡ್ತಿದ್ದೀರಾ, ಟ್ರೈ ಮಾಡ್ತಿದ್ದೀರಾ, ಮೇ ಬಿ ನಿಮಗೆ ಯಾವ್ದೋ ಒಂದು ನ್ಯೂಸ್ ಬರೋದು ಗೊತ್ತಾಗ್ತಾ ಇದೆ. ಅದು ಥ್ರೂ ಫೋನ್ ಕಾಲ್ ಇರ್ಬೋದು, ಇಲ್ಲ ಅಂದ್ರೆ ಈ ಪರ್ಸನ್ ನಿಮ್ಗೆ ಕಾಲ್ ಮಾಡ್ಬೋದು, ಅಥವಾ ಏನಾದ್ರೂ ಮೇಲು ಮೆಸೇಜು ಆ ತರ ಏನಾದ್ರೂ ಒಂದು ಕಮ್ಯುನಿಕೇಶನ್ ಬರುವಂತ ಚಾನ್ಸಸ್ ಇದೆ. ಇನ್ ಕೇಸ್ ಯಾವುದು ಜಾಬ್ ರಿಲೇಟೆಡ್ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಅಥವಾ ನಿಮ್ಮ ಮನಸ್ಸಲ್ಲಿ ಯಾವ ವ್ಯಕ್ತಿ ಸಲುವಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿ ಕಡೆಯಿಂದ ಏನಾದ್ರೂ ಮೆಸೇಜ್ ಅಥವಾ ಕಾಲ್ ಬರುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ.
ಮತ್ತೆ ನೀವು ನಿಮ್ಮತನವನ್ನ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ತುಂಬಾ ಜನನ ಮೀಟ್ ಮಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡುವಂತ ವ್ಯಕ್ತಿ. ನಿಮ್ಮ ಹತ್ರ ತುಂಬಾನೇ ಜಾಸ್ತಿ ಸ್ಕಿಲ್ಸ್ ಇದೆ. ನೀವು ತುಂಬಾನೇ ಗ್ರೇಟ್ ಕಮ್ಯುನಿಕೇಟ್ ಮಾಡುವಂತ ಪರ್ಸನ್. ನಿಮ್ಮ ಪರ್ಸ್ನಾಲಿಟಿ ತುಂಬಾ ಚೆನ್ನಾಗಿದೆ, ನನಗಿಂತ ಬೆಟರ್ ಆಗಿರೋ ಪರ್ಸ್ನಾಲಿಟಿ ಅವ್ರದ್ದು ಅಂತ ಹೇಳಿ ಈ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಈ ವ್ಯಕ್ತಿ ಏನ್ ಅನ್ಕೊಳ್ತಾರೆ ಅಂದ್ರೆ, ನೀವು ತುಂಬಾ ಜನನ ಮೀಟ್ ಮಾಡ್ತೀರಾ, ಅಟ್ the same time ಒಂದ್ಸರಿ ಮೀಟ್ ಮಾಡಿ ಅಥವಾ ಎರಡ್ ಸರಿ ಮೀಟ್ ಮಾಡಿ, ಒಂದೇ ಪರ್ಸನ್ ಒಂದ್ ಎರಡ್ ಮೂರ್ ಸರಿ ಮೀಟ್ ಮಾಡ್ಬಿಟ್ರೆ ನೀವು ಬೇಗನೆ ಬೇಜಾರು ಕೂಡ ಆಗೋಗ್ಬಿಡ್ತೀರಾ, ಬೋರ್ ಆಗ್ಬಿಡ್ತೀರಾ ಅನ್ನೋ ತರ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ನೋಡೋಣ ಥರ್ಡ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಏಸ್ ಆಫ್ ಪೆಂಟಿಕಲ್ಸ್ ಬಂದು ಒಂದು ಪಾಸಿಟಿವ್ ಕಾರ್ಡ್, ಒಂದು ಬ್ಯೂಟಿಫುಲ್ ಎನರ್ಜಿ ಇರುವಂತ ಕಾರ್ಡ್. ಈ ಒಂದು ಕಾರ್ಡ್ ಅಂದ್ರೆ ಲೈಕ್ ನಿಮಗೆ ಯೂನಿವರ್ಸ್ ಕಡೆಯಿಂದ ತುಂಬಾನೇ ಆಫರ್ಸ್ಗಳಿರ್ಬೋದು, ದೇವರ ದಯೆ ನಿಮ್ಮ ಮೇಲೆ ತುಂಬಾನೇ ಚೆನ್ನಾಗಿದೆ. ಅಟ್ the same time ನಿಮಗೆ ದೇವರು ಏನೇ ಕೊಟ್ಟರು ಕೂಡ ನೀವು ಅದನ್ನ ಒಂದು ಟ್ರೆಷರ್ ತರ, ಒಂದು ಯಾವ ತರ ನಾವು ಬಂಗಾರ ಬೆಳ್ಳಿ ಎಲ್ಲ ಕಾಪಾಡ್ಕೊಳ್ತೀವಲ್ಲ, ಆ ತರ ದೇವರು ನಿಮಗೆ ಏನೇ ಆಶೀರ್ವಾದ ಕೊಟ್ರು, ಏನೇ ಆಫರ್ಗಳು ಕೊಟ್ರು, ಯಾವುದೇ ಒಂದು ಆಶೀರ್ವಾದಗಳನ್ನ ಕೊಟ್ರು ಆ ತರ ನೀವು ಕಾಪಾಡ್ಕೊಳ್ತೀರಾ. ಅದೇ ಇನ್ ಕೇಸ್ ನಿಮಗೆ ಏನಾದ್ರೂ ಆಸ್ತಿ ಇದ್ರೆ ಅದನ್ನ ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ತೀರಾ. ನಿಮ್ಮ ಜೊತೆ ಜನಗಳಿದ್ರೆ ಅವ್ರನ್ನೂ ಕೂಡ ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. ಅಟ್ the same time ನಿಮಗೆ ಆಫರ್ಸ್ಗಳಿಗೆ ಏನು ಕೊರತೆ ಇಲ್ಲ, ಜನಗಳಿಂದ ನಿಮಗೆ ಒಳ್ಳೇದು ಬರ್ತಾ ಇರುತ್ತೆ, ದೇವರಿಂದ ನಿಮಗೆ ಒಳ್ಳೇದಾಗ್ತಿರತ್ತೆ. ಕೆಲವೊಂದ್ಸರಿ ಅಷ್ಟೇ ಜನಗಳಿಂದ ನಿಮಗೆ ತೊಂದರೆಗಳಾಗಿ ಆಗಿದ್ರು ಕೂಡ ದೇವ್ರ ಕಡೆಯಿಂದ ನಿಮಗೆ ಯಾವಾಗ್ಲೂ ಒಳ್ಳೇದೇ ಆಗ್ತಿರತ್ತೆ, ಉಪಕಾರನೇ ಆಗ್ತಿರತ್ತೆ. ನಿಮಗೆ ಒಂದ್ ಹೋಯ್ತು ಅಂದ್ರೆ ಇನ್ನೊಂದು ಯಾವಾಗ್ಲೂ ದೇವ್ರ ಕಡೆಯಿಂದ ಆಫರ್ ಇದ್ದೇ ಇರತ್ತೆ. ನಿಮಗೆ ಯಾವುದೇ ತರ ಸಿಚುವೇಶನ್ ಅಲ್ಲಿ ಇದ್ರೂ ಕೂಡ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಯಾರಾದ್ರೂ ಬಂದು ದೇವ್ರ ತರ ಹೆಲ್ಪ್ ಮಾಡೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೀವು ಕೂಡ ಆ ಒಂದು ಹೆಲ್ಪ್ನ ಲೈಕ್ ಎಂಜಾಯ್ ಮಾಡೋದು, ಅದನ್ನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡೋದು, ಆ ವ್ಯಕ್ತಿನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡೋದು, ಅವ್ರು ನನಗೆ ಹಿಂಗ್ ಮಾಡಿದ್ರಲ್ಲ, ದೇವ್ರ ದಯೆಯಿಂದ ಈ ತರ ಆಯ್ತು ಅಂತ ಎಲ್ಲ ಹೇಳುವಂತ ಒಂದು ಗ್ರೇಟ್ ಪರ್ಸನಾಲಿಟಿ, ಅಂದ್ರೆ ಗ್ರೌಂಡೆಡ್ ಆಗಿರೋದು, ರೂಢಿಯಾಗಿರುವಂತ ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಏಸ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಎಲ್ಲ ನ್ಯೂ ಬಿಗಿನಿಂಗ್ಸ್ ಆಗುವಂಥದ್ದು ಅಥವಾ ಹೊಸದು ಶುರು ಆಗಿರುವಂಥದ್ದು ನಿಮ್ ಜೀವನದಲ್ಲಿ. ನಿಮಗೆ ಎಷ್ಟೊಂದು ಪ್ರಾಸ್ಪರಿಟಿ ಬಂದಿರೋದು ಜೀವನದಲ್ಲಿ, ಎಷ್ಟೊಂದು ಆಶೀರ್ವಾದಗಳು, ಅಬಂಡೆನ್ಸ್ ಬಂದಿರೋದು, and at the same time ಎಷ್ಟೊಂದು ಹಣಕಾಸಿನ ವ್ಯವಸ್ಥೆ ಕೂಡ ದೇವ್ರ ಕಡೆಯಿಂದ ಬಂದಿರೋದು, ಅದೆಲ್ಲದನ್ನು ನೀವು ಪ್ರೊಟೆಕ್ಟ್ ಮಾಡಿ ಹ್ಯಾಪಿಯಿಂದ ಎಕ್ಸೆಪ್ಟ್ ಮಾಡಿರೋದು, ಅಕ್ಸೆಪ್ಟ್ ಮಾಡಿರೋದು ಎಲ್ಲ ಕಾಣಿಸ್ತಾ ಇದೆ. ಆ ಜನ ನಿಮ್ ಬಗ್ಗೆ, ಅಂದ್ರೆ ಈ ವ್ಯಕ್ತಿ ಇದನ್ನ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮನ್ನ ನೆನ್ಸ್ಕೊಂಡಾಗ, ಎಕ್ಸ್ಪೀರಿಯನ್ಸ್ ಅಂದ್ರೆ ಅನ್ಕೊಳ್ತಾ ಇದ್ದಾರೆ ಮನ್ಸಲ್ಲಿ, ಲೈಕ್ ಈ ವ್ಯಕ್ತಿಗೆ ಎಷ್ಟೊಂದು ನ್ಯೂ ಬಿಗಿನಿಂಗ್ಸ್ ಆಗಿದೆ ಜೀವನದಲ್ಲಿ, ಎಷ್ಟೊಂದು ಬಿಟ್ಕೊಟ್ಮೇಲೆ ನಿಮ್ ಜೀವನದಲ್ಲಿ ಎಷ್ಟು ಹೊಸ ವಿಷಯಗಳು ಉಟ್ಕೊಂಡಿದೆ, ಹೊಸ ಬಿಗಿನಿಂಗ್ಸ್ ಆಗಿದೆ, ದೇವ್ರ ಕಡೆಯಿಂದ ಆಶೀರ್ವಾದಗಳು ಬಂದಿದೆ, ದೇವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡಿದ್ದಾರೆ, ದೇವ್ರು ನಿಮ್ಮ ಕೈ ಹಿಡ್ದಿದ್ದಾರೆ ಅಂತ ಎಲ್ಲ ಹೇಳಿ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಇದೊಂದು ಪಾಸಿಟಿವ್ ಕಾರ್ಡ್ ಗೈಸ್. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು the hermit ಬಂದಿದೆ. ಹರ್ಮಿಟ್ ಬಂದು ಅಟ್ the same time ಈ ವ್ಯಕ್ತಿ ನಿಮ್ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೀವೊಂದು ಓಲ್ಡ್ ಸೋಲ್ ಅಂದ್ರೆ ಈ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಮೇ ಬಿ ಈ ಒಂದು ಪರ್ಸನ್ಗೂ ನನಗೂ ಈ ಒಂದು ಜನ್ಮದಲ್ಲ, ಯಾವುದೋ ಬೇರೆ ಕನೆಕ್ಷನ್ ಕೂಡ ಇರ್ಬೋದು, ಅದಕ್ಕೆ ನಾವು ಮೀಟ್ ಮಾಡಿದ್ದೀವಿ ಅಂತ ಅನ್ಸುತ್ತೆ ಅಂತ ಕೂಡ ಅನ್ಕೊಳ್ತಿದ್ದಾರೆ. ಅಟ್ the same time ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಅವರು ನೀವು ನೋಡೋದಕ್ಕೆ ಚಿಕ್ಕವರು ಅಂತ ಕಾಣಿಸಿದ್ರು ಕೂಡ ನಿಮ್ಗೆ ತುಂಬಾ ಲೈಕ್ ಓಲ್ಡ್ ಸೋಲ್ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಒಂದು ಪರ್ಸನ್ ನೀವು. ನೋಡೋದಕ್ಕೆ ಚಿಕ್ಕವರಾಗಿದ್ರು ಕೂಡ ನಿಮ್ ಒಳಗಡೆ ಅಗಾಧವಾಗಿರುವಂತ ಜ್ಞಾನನ ಅಡಗಿಸಿ ಇಟ್ಕೊಂಡಿದ್ದೀರಾ. ನೀವೊಬ್ಬ ಬುದ್ಧಿವಂತ, ನಿಮ್ಮ ಹತ್ರ ತುಂಬಾನೇ ಜಾಸ್ತಿ ನಾಲೆಡ್ಜ್ ಇದೆ, ನೀವೊಬ್ಬ ಬ್ರಿಲಿಯಂಟ್ ಪರ್ಸನ್, ನೀವು ತುಂಬಾ ಜಾಸ್ತಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳೋ ಅಂತ ವ್ಯಕ್ತಿ. ಅಟ್ the same time ಯಾವಾಗ್ಲೂ ಎಲ್ಲೋ ಒಂದ್ ಕಡೆ ಲಾಸ್ ಆಗಿರ್ತೀರಾ, ಏನೋ ಕಳ್ಕೊಂಡಿದೀನಿ ಅನ್ನೋ ತರ ಫೀಲ್ ಮಾಡ್ತಿರ್ತೀರಾ, ಎಲ್ಲೋ ಕಳ್ದೋಗ್ಬಿಟ್ಟಿರ್ತೀರಾ. ಯಾರಾದ್ರೂ ಏನಾದ್ರೂ ಅಂದ್ರೆ ನೀವು ಅದನ್ನ ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತೀರಾ ಅಂತ ಹೇಳಿ ಫೀಲ್ ಮಾಡ್ತಾ ಇದ್ದಾರೆ. ಏನ್ ಗೊತ್ತಾ, ಬೇಸಿಕಲಿ ಯಾರಾದ್ರೂ ನಾರ್ಮಲ್ ಆಗಿರುವಂತ ಪರ್ಸನ್ಸ್ಗೆ ಬೈದ್ರೆ ಆ ನಾರ್ಮಲ್ ಆಗಿರೋ ಪರ್ಸನ್ ಅವ್ರಿಗೇನೆ ರಿಟರ್ನ್ ಬೈದ್ಬಿಟ್ಟು ಬಂದ್ಬಿಡ್ತಾರೆ, ನಾನ್ ಯಾಕಂಗೆ, ನೀನೇ ಅದು ಅಂತ ಹೇಳಿ. ಬಟ್ ಹರ್ಮಿಟ್ ಬಂದ್ಬಿಟ್ಟು ಆ ತರ ಅಲ್ಲ. ನೀವು ಯಾವ ತರ ಅಂದ್ರೆ ಯಾರಾದ್ರೂ ಬೈದ್ರೆ ಅದ್ರ ಸುತ್ತ ಸುತ್ತಾನೆ ಇರ್ತೀರಾ. ಹೆಂಗೆ ಅಂದ್ರೆ ಅವ್ರು ಯಾಕೆ ಹಿಂಗಂದ್ರು, ಅವ್ರ ಮನ್ಸಲ್ಲಿ ಹೆಂಗೆ ನನಗೆ ಈ ತರ ಅನ್ನೋದಕ್ಕೆ ಹೆಂಗ್ ಅನ್ನಿಸ್ತು, ಅವ್ರ ಬಾಯಿಂದ ಈ ಪದ ಬಂತು ಅಂದ್ರೆ ಅವ್ರ ಮನ್ಸಲ್ಲಿ ಏನಿರ್ಬೋದು, ಯಾಕೆ ಈ ತರ ಮಾತಾಡಿರ್ಬೋದು, ಅವರು ನನ್ ಬಗ್ಗೆ ಏನ್ ಯೋಚನೆ ಮಾಡಿರ್ಬೋದು ಅಂತ ಹೇಳಿ ಅದ್ರ ಬಗ್ಗೆನೆ ತುಂಬಾ ಸುತ್ತ ಸುತ್ತಾನೆ ಇರ್ತೀರಾ. ಅದನ್ನೇ ಇಟ್ಕೊಂಡು ಒಂದ್ ತಿಂಗ್ಳು 2 ತಿಂಗ್ಳು ಅದನ್ನೇ ಅವ್ರು ಯಾಕೆ ಹಿಂಗಂದ್ರು ಯಾಕೆ ಹಿಂಗಂದ್ರು ಅಂತ ಹೇಳಿ ಆ ವಿಷಯದ ಸುತ್ತನೇ ಸುತ್ತಾನೆ ಇರ್ತೀರಾ. ಯಾವ್ದಾದ್ರು ಒಂದು ನಿಮ್ ಮನ್ಸಲ್ಲಿ ಬಂದ್ಬಿಡ್ತು ಅಂದ್ರೆ ಅದ್ರ ಸಲುವಾಗಿ ನೀವು ಅದು ಆನ್ಸರ್ ಸಿಗೋವರ್ಗು ನೀವು ಬಿಡಲ್ಲ. ಅಂಡ್ ಕೆಲವೊಂದ್ಸರಿ ಆ ಆನ್ಸರ್ ನಿಮಗೆ ಗೊತ್ತಿದ್ರು ಕೂಡ ಯಾಕೆ ಅವ್ರು ಹಂಗಂದ್ರು ಅಂತ ಹೇಳಿ ಅದ್ರ ಸುತ್ತನೇ ಸುತ್ತಾನೆ ಇರ್ತೀರಾ, ಇಲ್ಲ ಬೇರೆ ಏನೋ ಇರ್ಬೋದು, ಬೇರೆ ಏನೋ ಇರ್ಬೋದು ಅಂತ ಹೇಳಿ.
ಬಟ್ ನಿಮಗೆ ಆ ವ್ಯಕ್ತಿ ಯಾರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಲ್ಲ, ಆ ವ್ಯಕ್ತಿ ಕೂಡ ಸೇಮ್ ಫೀಲ್ ಮಾಡ್ತಿದ್ದಾರೆ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಈ ವ್ಯಕ್ತಿ ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ, ಅದ್ ಯಾಕೆ ಹಂಗಂದ್ರು, ಅದ್ ಯಾಕೆ ಈ ತರ ಆಯ್ತು ಅಂತ ಹೇಳಿ ಅದಕ್ಕೆ ಉತ್ತರ ಹುಡ್ಕೋ ಅಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ವ್ಯಕ್ತಿ ಫೀಲ್ ಮಾಡ್ತಾ ಇದ್ದಾರೆ. ಅಟ್ the same time ಈ ವ್ಯಕ್ತಿ ನೀವು ತುಂಬಾ ನಾಲೆಡ್ಜ್ ಇರುವಂತ ಪರ್ಸನ್, ನಿಮ್ಮ ಹತ್ರ ಜ್ಞಾನ ಅಗಾಧವಾಗಿದೆ, ತುಂಬಾನೇ ಬ್ರಿಲಿಯಂಟ್ ಇದ್ದೀರಾ ನೀವು ಅಂತ ಹೇಳಿ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಹರ್ಮಿಟ್ ಬಂದ್ಬಿಟ್ಟು ನಿಮ್ಮ ಇನ್ನರ್ ಸ್ಟ್ರೆಂತ್ ನ ಕೂಡ ತೋರ್ಸುತ್ತೆ. ಅಂಡ್ ನೀವು ಕೆಲವೊಂದ್ಸರಿ ಎಕ್ಸ್ಟರ್ನಲ್ ವರ್ಲ್ಡ್ ಇಂದ ತುಂಬಾನೇ ದೂರ ಇರೋದಕ್ಕೆ ಟ್ರೈ ಮಾಡ್ತೀರಾ, ಜನಗಳಿಂದ ಡಿಸ್ಕನೆಕ್ಟ್ ಆಗ್ಬಿಡ್ತೀರಾ. ನಿಮಗೆ ಇಷ್ಟ ಇಲ್ಲದೆ ಇರೋಂಥ ಯಾವ್ದಾದ್ರು ವಿಚಾರಗಳು ನಡೆದ್ಬಿಟ್ರೆ ನೀವು ಆ ಜನದಿಂದ ಡಿಸ್ಕನೆಕ್ಟ್ ಆಗ್ತೀರಾ, ಅವರಿಂದ ದೂರ ಇರೋದಕ್ಕೆ ಟ್ರೈ ಮಾಡ್ತೀರಾ, ಒಂದೇ ಸರಿ ಐಸೋಲೇಟ್ ಆಗ್ಬಿಡ್ತೀರಾ. ಡಾರ್ಕ್ ಪ್ಲೇಸ್ಗೆ ಹೋಗಿ ಲೈಕ್ ನಿಮ್ದೇ ಆದ ಒಂದು ಪ್ರೈವಸಿಯಲ್ಲಿ ಕುತ್ಕೊಂಡು ನೀವು ಸರಿ ಹೋಗೋವರೆಗೂ ವಾಪಸ್ಸು ಹೊರಗಡೆ ಬರಲ್ಲ, ಬಂದು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಲ್ಲ ಯಾರ ಜೊತೆನೂ ಅಂತ ಹೇಳಿ ಈ ವ್ಯಕ್ತಿ ಫೀಲ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಗೆ ಏನಾದ್ರು ಇಷ್ಟ ಇಲ್ಲದೆ ಇರುವಂತ ಘಟನೆಗಳು ನಡೆದ್ಬಿಟ್ರೆ ಸಡನ್ ಆಗಿ ನೀವು ಡಿಸಪಿಯರ್ ಆಗ್ಬಿಡ್ತೀರಾ, ಬ್ರೇಕ್ ತಗೊಳ್ತೀರಾ, ಅಥವಾ ಜನಗಳಿಂದ ಆ ಜನಗಳ ಜೊತೆ ಮಾತಾಡೋಕೆ ಹೋಗಲ್ಲ, ದೂರ ಉಳಿದ್ ಬಿಡ್ತೀರಾ, ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತೀರಾ, ಇಲ್ಲ ಅಂದ್ರೆ ಐಸೋಲೇಟ್ ಆಗ್ಬಿಡ್ತೀರಾ. And at the same time personality ಬಂದ್ಬಿಟ್ಟು ನೀವೊಂಥರ ಓನರ್ ಪರ್ಸ್ನಾಲಿಟಿ, ನೀವು ಯಾರ ಕೆಳಗಡೆನೂ ಇರೋದಕ್ಕೆ ಇಷ್ಟಪಡಲ್ಲ, ನೀವೇ ಓನರ್ ಆಗಿರ್ಬೇಕು, ನೀವೇ ಹ್ಯಾಂಡಲ್ ಮಾಡ್ಬೇಕು, ಆ ತರ ಯಾವಾಗ್ಲೂ ಏನಾದ್ರೂ ಒಂದು ಹುಡ್ಕಾಟ ಇದ್ದೇ ಇರತ್ತೆ ನಿಮ್ಮ ಒಳಗಡೆ, ಏನಾದ್ರೂ ಒಂದು ಫೈಟಿಂಗ್ ಇರತ್ತೆ, ಹುಡ್ಕಾಟ ಇದ್ದೇ ಇರತ್ತೆ. ಓಕೆ, ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the Moon ಬಂದಿದೆ. ಮೂನ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ನೆಗೆಟಿವ್ ಎನರ್ಜಿ ಇರುವಂತ ಕಾರ್ಡು. ಹೆಂಗೆ ಅಂದ್ರೆ ಮೂನ್ ಬಂದು ಕೆಲವೊಂದ್ಸರಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ನೆನ್ಸ್ಕೊಂಡಾಗೆಲ್ಲ ನೀವು ಸ್ವಲ್ಪ ನೆಗೆಟಿವಿಟಿ ನಿಮ್ಮ ಹತ್ರ ಜಾಸ್ತಿ ಇದೆ, ಸ್ವಲ್ಪ ಈಗೋಸ್ಟಿಕ್ ಜಾಸ್ತಿ ಇದೆ. ನಿಮ್ಮ ಒಂದು ಈಗೋ ಅಂದ್ರೆ ಒಂದು ಹೆಲ್ದಿ ಈಗೋನು ಇರತ್ತೆ, ಒಂದು ಬ್ಯಾಡ್ ಈಗೋನು ಇರತ್ತಲ್ವಾ. ಈ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಂಡಾಗೆಲ್ಲ ಅನ್ಕೊಳ್ತಾರೆ ಇವ್ರ ಹತ್ರ ಸ್ವಲ್ಪ ಈಗೋ ಜಾಸ್ತಿ ಇದೆ, ಈಗೋ ಜಾಸ್ತಿ ಇರುವಂತ ಪರ್ಸನ್ ಇವರು, ಇವ್ರನ್ನ ಇವರು ಸ್ವಲ್ಪ ಹೀಲ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇದೆ. ಇವ್ರ ಹತ್ರ ತುಂಬಾನೇ ಜಾಸ್ತಿ ಲೈಕ್ ಇವನು ಏನನ್ನಾದ್ರೂ ಅಡಗಿಸ್ಕೊಂಡು ಇಟ್ಕೊಂಡಿರ್ತಾರೆ, ತುಂಬಾನೇ ಸೀಕ್ರೆಟಿವ್ ಇದ್ದಾರೆ ಇವರು, ಯಾರ ಜೊತೆನೂ ಅವರ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳಲ್ಲ. ಮತ್ತೆ ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿನೇ ಸೀಕ್ರೆಟಿವ್ ಆಗಿದ್ದಾರೆ. ಇನ್ನು ಕೆಲವೊಂದ್ಸರಿ ಈ ವ್ಯಕ್ತಿ ಅನ್ಕೊಳ್ತಾರೆ ಯಾವ್ದಾದ್ರು ಒಂದ್ ವಿಚಾರ ಸಿಕ್ಬಿಟ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳಿ ಸ್ವಲ್ಪ ಸೈಕಿಕ್ ಆಗಿ ಇವರು ಯೋಚನೆ ಮಾಡ್ತಾರೆ ಅಂತ ಕೂಡ ಈ ವ್ಯಕ್ತಿ ನಿಮ್ ಬಗ್ಗೆ ಅನ್ಕೊಳ್ತಾ ಇದ್ದಾರೆ. ಮತ್ತೆ ತುಂಬಾ ವಿಚಾರಗಳನ್ನ ನೀವು ಶೇರ್ ಮಾಡ್ಕೊಳ್ಳಲ್ಲ, ತಮ್ಮ ಜೊತೆನೆ ತಮ್ಮ ಒಳಗಡೆನೆ ತುಂಬಾ ಸೀಕ್ರೆಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ.
ನಿಮ್ಮ ಬಾಯಿಂದ ಆ ವಿಚಾರಗಳನ್ನ ಹೊರಗಡೆ ತೆಗ್ಗಿಸೋದಕ್ಕೆ ತುಂಬಾನೇ ಕಷ್ಟ ಆಗತ್ತೆ, ಸಾಧ್ಯನೇ ಇಲ್ಲ. ಯೂಶುವಲಿ ನಾರ್ಮಲ್ ಪೀಪಲ್ಸ್ ಹತ್ರ ವಿಚಾರಗಳನ್ನ ಬಾಯಿ ಬಿಡಿಸ್ಬೋದು, ಆದ್ರೆ ನಿಮ್ಮ ಹತ್ರ ಯಾವುದೇ ಒಂದು ವಿಚಾರನ ಬಾಯಿ ಬಿಡಿಸೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಆ ವಿಷಯಗಳನ್ನ ತುಂಬಾನೇ ಸೀಕ್ರೆಟಿವ್ ಆಗಿ ಇಟ್ಕೊಳ್ಳೋ ಅಂತ ಪರ್ಸನು. ಕೆಲವೊಂದ್ಸರಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇರ್ಬೋದು. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ನಿಮಗೆ ಬೇರೆ ಕಡೆಯಿಂದ ಆಫರ್ಸ್ಗಳು ಕೂಡ ಇರ್ಬೋದು. ಅಂದ್ರೆ ಇವಾಗ ಆಲ್ರೆಡಿ ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ನಿಮಗೆ ಬೇರೊಂದು ಪರ್ಸನ್ ಜೊತೆ ಅಟ್ರಾಕ್ಷನ್ ಅಥವಾ ಲೈಕ್ ಏನು ಥರ್ಡ್ ಪಾರ್ಟಿ ಸಿಚುವೇಶನ್ ಆ ತರ ಕೂಡ ಇರ್ಬೋದು ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ನಿಮ್ಮನ್ನ ನೆನ್ಸ್ಕೊಂಡ್ರೆ ಸ್ವಲ್ಪ ನೆಗೆಟಿವ್ ಆಗು ಅವ್ರಿಗೆ ಫೀಲ್ ಆಗ್ತಾ ಇರತ್ತೆ. ಮತ್ತೆ ನಿಮ್ಗೆ ಸ್ವಲ್ಪ ಕೆಲವೊಂದು ಟೈಮಲ್ಲಿ ತುಂಬಾ ಭಯ ಪಡ್ತೀರಾ, ತುಂಬಾ ಸಿಟ್ಟು ಬರತ್ತೆ ಇವ್ರಿಗೆ. ಎಷ್ಟೊಂದು ಲೈಕ್ ಏನು ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಇರ್ತಾರೆ ಇವರು ಅಂತ ಹೇಳಿ ಈ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಬಟ್ ಈ ವ್ಯಕ್ತಿ ಡೆಫಿನೆಟ್ಲಿ ನೀವೊಬ್ಬ ಸೀಕ್ರೆಟಿವ್ ಪರ್ಸನ್, ನಿಮ್ಮ ಹತ್ರ ವಿಷಯಗಳನ್ನ ಬಾಯಿ ಬಿಡ್ಸೋಕ್ ಆಗೋದೇ ಇಲ್ಲ. ಅಂಡ್ ತುಂಬಾನೇ ಲೈಕ್ ಇವನು ತುಂಬಾನೇ ಸೀಕ್ರೆಟಿವ್ ಆಗಿರುವಂತ ಪರ್ಸನ್ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ನನಗಂತೂ ಗೊತ್ತಿಲ್ಲ ಯಾಕೆ ಇವ್ರು ಈ ತರ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿ. ನೀವು ಜನಗಳ ಜೊತೆ ಜಾಸ್ತಿ ಓಪನ್ ಅಪ್ ಆಗಲ್ಲ. ಕೆಲವೊಬ್ರನ್ನ ನೀವು ದೂರನೇ ಇಟ್ಬಿಡ್ತೀರಾ, ನಿಮ್ಗಾಗಿಲ್ಲ ಅಂದ್ರೆ ನೀವು ಅವ್ರ ಜೊತೆ ಜಾಸ್ತಿ ಲೈಕ್ ಏನೋ ಪ್ಯಾಚಪ್ಪು ಆ ಕೆಲ್ಸಗಳನ್ನೆಲ್ಲ ಮಾಡ್ಕೊಳಕ್ ಹೋಗಲ್ಲ. ಸಂಬಂಧಗಳು ಹಾಳಾಗಿದ್ರು ಕೂಡ ಹಾಳಾದ್ರೆ ಹಾಳಾಗ್ಲಿ ಅಂತ ಹೇಳಿ ಬಿಡೋ ಅಂತ ಪರ್ಸನಾಲಿಟಿ. ನನಗೆ ಕಷ್ಟ ಆಗತ್ತೆ ಇವ್ರನ್ನ ಹಿಡ್ದಿಟ್ಕೊಂಡ್ರೆ ಅಂತ ಹೇಳಿ ಸೊ ಬಿಟ್ಬಿಡ್ತೀರಾ. ಸೊ ಇಲ್ಲಿ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಪೇಜ್ ಆಫ್ ವಾಂಡ್ಸ್ ಮತ್ತೆ ಇದು ಏಸ್ ಆಫ್ ಪೆಂಟಿಕಲ್ಸ್, ಹರ್ಮಿಟ್ ಕೂಡ ಕಾರ್ಡ್ಸ್ ಚೆನ್ನಾಗಿದೆ. ನೀವು ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಬೋದು. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಸ್ ಬೇಕು, ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಟ್ರೈ ಮಾಡಿ. ಅಂಡ್ ನಾನು ನಿಮಗೆ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಕೂಡ ಮಾಡ್ತೀನಿ. ಹೋಪ್ಫುಲಿ ರೀಡಿಂಗ್ ನಿಮಗೆ ಇಷ್ಟ ಆಯ್ತು, ರೆಸೊನೇಟ್ ಆಗಿರುತ್ತೆ ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ ನ ನೋಡಿ ನೀವು ಎಂಜಾಯ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ thank you so much guys. ಮತ್ತೆ ಸಿಗೋಣ ಮುಂದಿನ ರೀಡಿಂಗ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. Until that, keep watching 77 Kannada Tarot Reading. Thank you so much guys.